ಹತ್ತಿ ಬೆಂಬಲ ಬೆಲೆ ಪ್ರಾರಂಭ ಆಗಿ ಖರೀದಿ ಕೇಂದ್ರ ಪ್ರಾರಂಭ ಹದಿನೈದು ದಿವಸ ಆಯಿತು. ಆದ್ರೆ ಅಲ್ಲಿ ತಾರತಮ್ಯ ಮಾಡಕತ್ತಾರ ರೈತರಿಗೆ. ಹತ್ತಿ ಬೆಳೆದ್ರ ಬೆಳೆದಿರ್ತಕ್ಕಂಥ ರೈತರು ಅಲ್ಲಿದಲ್ಲೇ ಈಗ ಚಲೋ ಕ್ವಾಲಿಟಿ ವೈಸ್ ರೈತರಿಗೆ ತಮ್ಮ ಬೇಕಾದವ್ರು ಎಷ್ಟು ತೊಗೊಳ್ಳೋದು, ಬೇಡದವ್ರಿಗೆ ಕಡಿಮೆ ರೇಟ್ ಮಾಡೋದು.
ಸಿದ್ಧಲಿಂಗ್ ಮದರ್ಕಿಂಡಿ
ಕಡಿಮೆ ರೇಟ್ ಮಾಡಿ ಕಡಿಮೆ ರೇಟ್ ತೊಗೊಂಡು ಅಲ್ಲೇ ಮತ್ತೆ ಅಲ್ಲೇ ಬ ಅದ ಖರೀದಿ ಕೇಂದ್ರದಾಗ ಹೆಚ್ಚಿನ ರೇಟಿಗೆ ಕೊಡುವಂಥ ಕೆಲಸ ನಡ್ದೈತಿ. ಇದಕ್ಕೆ ನಾವು ಖಂಡಿಸ್ತೀವಿ. ಅಲ್ಲಿ ಮದರ್ಕಂಡಿ ಅಂತಕ್ಕಂಥ ಆಫೀಸರ್ ಬೆಳೆದಿರ್ತಕ್ಕಂಥ ರೈತ ಬೆಳೆದಿರ್ತಕ್ಕಂಥ ಅನ್ನ ಉಣ್ಣುವಂಥ ಅಧಿ ಅಧಿಕಾರಿ ಆ ರೈತರಿಗೆ ಅವಮಾನ ಮಾಡುವಂಥ ಕೆಲಸ ಮಾಡಿದ್ರೆ ಇದೆಂತ ನ್ಯಾಯ? ಹೆತ್ತ ತಾಯಿಗೆ ಅನ್ಯಾಯ ಮಾಡಿದಂಗೆ ಆಗ್ತದೆ ಇದು. ಯಾಕಂದ್ರೆ ನಾವು ನಾವು ಬೆಳೆದ ಬೆಳೆಗೆ ಬೆಲೆ ಇಲ್ಲ ಅಂದ್ರೆ ನೀವು ನೋಡಾಕತ್ತೀರಿ, ಎಲ್ಲ ಪ್ರತಿಯೊಂದು ಬೆಳೆಗೂ ಅದ ಇದ ನ್ಯಾಯ ಆಗಿದೆ. ಮೆಕ್ಕೆಜೋಳ ಆಗಿರಲಿ, ದ್ರಾಕ್ಷಿ ಆಗಿರಲಿ, ತೊಗರಿ ಆಗಿರಲಿ, ಎಲ್ಲದಕ್ಕೂ ಬರೀ ನಾವು ರೈತರು ಹೋರಾಟ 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 ಮಾಡಿ ನಾವು ರೇಟ್ ಪಡ್ಕೊಳ್ಳುವಂಥ ಪರಿಸ್ಥಿತಿ ಬಂದಾಗ ನಾವು ರೈತ ಎಲ್ಲಿಗೆ ಹೋಗ್ಬೇಕು, ಏನು ಮಾಡಬೇಕು? ಹೀಗಾಗಿ ಶೀಘ್ರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಅವ ಅಲ್ಲಿ ಅದಕ್ಕೆ ರೈತರಿಗೆ ಹೇಳ್ತಾನಂತವ, ಯಾರು ಎ ಸಿ ಬರಲಿ ಡಿ ಸಿ ಅವ್ರು ಬರಲಿ, ಯಾರು ಹೇಳಿದ್ರು ನಿನ್ನ ಇದು ಅಥವಾ ಹತ್ತಿ ತೊಗೊಳ್ಳಲ್ಲ ಅಂತ ಹೇಳ್ತಾನಂತ. ಇಷ್ಟು ಸೊಕ್ಕಿಂದ ಮಾತಾಡ್ತಾನಂದ್ರೆ ಅಲ್ಲಿ ಏನೋ ಬೇರೆ ವ್ಯವಸ್ಥೆ ಬೇರೆ ನಡ್ದೈತಿ. ಅದಕ್ಕೆ ನಾವು ಶೀಘ್ರವಾಗಿ ಅದನ್ನು ಅವ್ರನ್ನ ಇಲ್ಲಿ ಕರೆಸಿ ಅವ್ರಿಗೆ ಸಸ್ಪೆಂಡ್ ಮಾಡಬೇಕು. ನಮ್ಮ ರೈತರು ಬೆಳೆದಿರ್ತಕ್ಕಂಥ ಬೆಳೆಗೆ ಒಂದು ಚಲೋ ರೇಟ್ ಕೊಡ್ಬೇಕಂತ ಕಲ್ಲು ಸೊನ್ನದು ರಾಜ್ಯ ರೈತ ಸಂಘ ರಾಜ್ಯ ಉಪಾಧ್ಯಕ್ಷ.
ಹೆಸರು ಹೇಳ್ರಿ.
ಕೊಟ್ಟು ಖರೀದಿ ಕೇಂದ್ರ ಏನೈತಲ್ಲ ಅದು ಈಗಾಗಲೇ ಪ್ರಾರಂಭ ಆಗ್ಯದ. ಆದ್ರೆ ಅಲ್ಲಿರುವಂಥ ಅಧಿಕಾರಿ ಸಿದ್ಧಲಿಂಗ ಮದರ್ಕಿಂಡಿ ಅನ್ನುವಂಥ ಅಧಿಕಾರಿ ಏಕವಚನದಾಗ ರೈತರಿಗೆ ಬೇಕಾಬಿಟ್ಟಿ ಮಾತಾಡೋದ್ರ ಜೊತೆಗೆ ಹಲವಾರು ಅವಾಚ್ಯ ಶಬ್ದಗಳನ್ನು ಕೂಡ ಮಾತಾಡ್ಯಾನ. ನೀವು ಎಲ್ಲಿ ಬೇಕಾದ್ರೂ ಹೋಗಿ ಡಿ ಸಿ ಎ ಸಿ ಬೇಕಾದ್ರೂ ಹೇಳಿದ್ರು ಕೂಡ ನಾನು ಯಾರು ಏನು ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿ ಮಾತಾಡತಾನ. ಆಮೇಲೆ ರೈತರು ಬೆಳೆದಂಥ ಸುಮಾರು ನೂರು ಕಿಲೋಮೀಟರ್ ದೂರಿಂದ ಅವ್ರು ಬಂದ್ರೆ ಅವ್ರಿಗೆ ಏನದ ಸೌಜನ್ಯತೆಗೆ ಮಾತಾಡಿ ಅದೇನದ ಈಗಾಗಲೇ ಎಫ್ ಐ ಡಿ ನಂಬರ್ದೊಳಗೆ ಹತ್ತಿ ಇಲ್ಲ ಅಂತ ಹೇಳಕತ್ತಾನವ. ಅಲ್ಲಿ ಏನಾಗ್ಯದ ಸರ್, ಒಂದು ಸಮಸ್ಯೆ ಏನಾಗೈತಿ, ಈಗಾಗಲೇ ಎಫ್ ಐ ಡಿ ಮತ್ತು ಫ್ರೂಟ್ I D ಒಳಗೆ ಹತ್ತಿ ಅಂತ ಆಲ್ರೆಡಿ ನಮೂದಾಗೈತಿ. ಕೃಷಿ ಇಲಾಖೆದವ್ರು ಅಧಿಕೃತವಾಗಿ ಖರೀದಿ ಮಾಡ್ಬೋದು ಅಂತೇಳಿ, ಅಂದ್ರೆ ಮಾರಾಟ ಮಾಡ್ಬೋದು ಅಂತೇಳಿ ಅವರು ಕೂಡ ಆದೇಶ ಮಾಡ್ಯಾರ. ಅಲ್ಲಿ ಏನಾಗ್ಯದ, ಅವ್ರು ಕಪಾಸ್ ಅಂತ ಹೇಳಿ ಒಂದು ಆ್ಯಪ್ ಮಾಡ್ಯಾರ. ಆ ಕಪಾಸ್ ಆ್ಯಪ್ನೊಳಗೆ ಇನ್ನೂ ಹಲವಾರು ದಾಖಲಾತಿಗಳು ಪೆಚ್ಚಾಗಿಲ್ಲ, ಅಂದ್ರೆ ಕೂಡ್ಕೊಂಡಿಲ್ಲ ಅದು. ಆ ನಿಟ್ಟಿನೊಳಗೆ ನಾವೇನು ಮಾಡೋಕ್ಕಾಗಲ್ಲ ಅಂತೇಳಿ ಅವ ಏಕವಚನ ಮಾತಾಡಕತ್ತಾನ. ಅದಕ್ಕೆ ಸಂಬಂಧಪಟ್ಟವ್ರು ಯಾರು ಅದಾರ, ನೀವು ಅವ್ರ ಜೊತೆ ಮಾತಾಡಿ ಅದನ್ನ ಬಗೆಹರಿಸ್ಕೋರಿ ಅಂತ ಹೇಳಿದ್ರೆ ನೀವು ಹೋರಿ ಬೇಕಾದಂಗೆ ಅಲ್ಲಿ ಯಾರೋ ಕಮಿಷನರ್ ಅದಾನ ಅಂತ ಅವ್ರು ರೂಪ ಅಂತೇಳಿ ಹುಬ್ಳಿ ಒಳಗೆ ಅಲ್ಲಿಗೆ ಹೋಗಿ ನೀವು ಮಾತಾಡ್ರಿ ಅಂತ ಹೇಳ್ತಾನೆ. ನಾವು ರೈತರು ಹುಬ್ಳಿಗೆ ಹೋಗ್ಲಕ್ಕ ಮತ್ತೆ ನೀ ಇಲ್ಲಿ ಯಾಕದೀಪ, ನಮ್ಮ ನಿಮ್ಮ ನಮ್ಮ ಸಲ ಬಂದು ಇಲ್ಲಿ ನೀನು ಅದಕ್ಕೆ ಏನಾದ ನಾವು ಇಷ್ಟು ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲ ರೈತರಿಗೆ ಏಕವಚನದಾಗ ಮಾತಾಡೋಣ, ತುಂಬಿಕೊಳ್ಳೋ ನೋಡಿ ಯಾರ ಬಳಿ ಹೋದ್ರೆ ಹೋದ್ರೆ ಅಂತ ಹೇಳಿ ಏಕವಚನ ಮಾತಾಡೋಣ. ಈಗ ಎಲ್ಲ ರೈತರು ಕೂಡ ಇಲ್ಲೇ ಬರ್ಲಕತ್ತಾರ, ಹತ್ತಿನ ತಗೊಂಡು ಇಲ್ಲೇ ಬರ್ಲಕತ್ತಾರ. ಸುಮಾರು ಮೂವತ್ನಾಲ್ಕು ರೈತರು ಅದಾರ. ಅಷ್ಟು ಹತ್ತಿ ತಂದು ನಾವು ಡಿ ಸಿ ಅವ್ರ ಆಫೀಸ್ ಮುಂದೆ ಸುರಿವಿ ನಾವು ಹೋರಾಟ ಮಾಡ್ಲಕತ್ತೀವಿ. ಕೂಡಲೇ ಮನೆ ಜಿಲ್ಲಾಡಳಿತ ಆ ಆಫೀಸರ್ ಕರೆಸಿ ಏನಾಗ್ಯದ ಅನ್ನೋ ತನಿಖೆ ಮಾಡಬೇಕು. ಇನ್ನು ಇಲ್ಲಿ ಏನದ ಒಂದು ವ್ಯವಸ್ಥೆ ಏನದ ಅಂದ್ರೆ ಎಂಟು ಸಾವಿರ ರೂಪಾಯಿದಂಗೆ ಖರೀದಿ ಮಾಡ್ಲಕತ್ತಾರೆ ಇವರು ಎಮ್ ಎಸ್ ಪಿ ಪ್ರಕಾರ.
ಆದ್ರೆ ಈಗ ರೈತರಿಗೆ ಹೊಲ ಅಂತ ಸಂದರ್ಭದಲ್ಲಿ ಮತ್ತೆ ಹೊಳೆ ಹೋಗ್ಬೇಕಂದ್ರೆ ನಮ್ಗೆ ಬಾಡಿಗೆ ಹಮಾಲಿ ಹೆಚ್ಚಾಗ್ತದೆ. ಆ ನಿಟ್ಟಿನೊಳಗೆ ಎ ಪಿ ಎಮ್ ಸಿ ಒಳಗೆ ಅರ್ಧ ದುಡ್ಡಿಗೆ ನಾವು ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಐದು ಸಾವಿರ ರೂಪಾಯಿ ಆರು ಸಾವಿರ ರೂಪಾಯಿ ಎ ಪಿ ಎಮ್ ಸಿ ಅವ್ರು ತೋತಾರೆ. ಅದನ್ನೇ ಹೊಳ್ಳೆ ಮತ್ತೆ ಎಮ್ ಎಸ್ ಪಿ ಒಳಗೆ ಅವ್ರು ಮಾರಾಟ ಮಾಡಿ ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಅವ್ರು ಹೆಚ್ಚಿಗೆ ಲಾಭ ಮಾಡ್ಕೊಳಕತ್ತಾರ. ಅದಕ್ಕೆ ಸಂಬಂಧಪಟ್ಟ ಜಿಲ್ಲಾಡಳಿತ ವಿಶೇಷ ಗಮನ ಹರಿಸಿ ಆ ಅಧಿಕಾರಿಯನ್ನು ಕರೆಸಿ ಅವ್ರಿಗೆ ಏನದ ವಜಾ ಮಾಡಬೇಕು ಮತ್ತು ರೈತರಿಗೆ ಎಲ್ಲ ನ್ಯಾಯಯುತವಾಗಿ ಎಲ್ಲ ಹತ್ತಿಯನ್ನು ಖರೀದಿ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ.
ಹೆಸರು?
ಸಂಗಮೇಶ್ ಸಗರ್, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ, ವಿಜಯಪುರ ಜಿಲ್ಲಾಧ್ಯಕ್ಷ.
ಏನು ಮನವಿಯಪ್ಪ ಅಂತಂದರೆ, ಮೆಕ್ಕೆಜೋಳ ಇತ್ತೀಚೆಗೆ ತುಂಬ ಲಕ್ಷಾನುಗಟ್ಟಲೆ ಹೆಕ್ಟೇರ್ಗಳು ಲಾಸ್ ಆಗಿದೆ. ಹಾಗಾಗಿ ಬೆಳೆದಂಥ ಒಂದು ಸುಮಾರು ಒಂದು ಇಪ್ಪತ್ತೈದು ಲಕ್ಷ ಹೆಕ್ಟೇರ್ದೊಳಗಡೆ ಏನಾಗ್ತಾ ಇದೆಯಪ್ಪ ಅಂತಂದರೆ, ಬೆಳೆದಂಥ ಅದಕ್ಕೆ ಖರೀದಿ ಕೇಂದ್ರ ಓಪನ್ ಆಗ್ತಾ ಇಲ್ಲ. ಯಾಕಂದರೆ ಈಗ ಮಾರ್ಕೆಟ್ನಲ್ಲಿ ಎ ಪಿ ಎಮ್ ಸಿ ಮಾರ್ಕೆಟ್ನಲ್ಲಿ ಏನಾಗ್ತಾ ಇದೆ, ಹದಿನೈದು ನೂರ ಎಂಬತ್ತು ರೂಪಾಯಿ ಕರಿ ತಗೋತಾ ಇದ್ದಾರೆ. ಗೌರ್ಮೆಂಟ್ ಇಪ್ಪತ್ನಾಲ್ಕು ನೂರು ಫಿಕ್ಸ್ ಮಾಡಿದೆ. ಇಪ್ಪತ್ನಾಲ್ಕು ನೂರು ಕೊಟ್ಟರು ನಮಗೆ ಅದಕ್ಕೆ ರೈತರಿಗೆ ಅದು ಒಂದು ಏನಂದ್ರೆ ಖರ್ಚು ವೆಚ್ಚಗಳು ಹಾಕಕ್ಕಾಗಲ್ಲ. ನಮ್ಮದು ಏನಪ್ಪ ಅಂದ್ರೆ ಮೂರು ಸಾವಿರ ರೂಪಾಯಿ ರೇಟ್ ಮಾಡಬೇಕು ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರ ಇಪ್ಪತ್ನಾಲ್ಕು ನೂರು ಮಾಡಿದೆ, ರಾಜ್ಯ ಸರ್ಕಾರ ಮೂರು ಸಾವಿರ ನಿಗದಿ ಮಾಡಿ ತುರ್ತಾಗಿ ಖರೀದಿ ಕೇಂದ್ರ ಓಪನ್ ಮಾಡಬೇಕು. ಈ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಅತಿವೃಷ್ಟಿಯಿಂದ ಹಾಳಾಗ್ಯದ. ಏನಪ್ಪ ಅಂದ್ರೆ ಗೋ ಎಲ್ಲನೂ ಏನಾಗಿದೆ ಈಗ ಇತ್ತೀಚೆಗೆ ಏನೋ ತೊಗರಿ ಹಾಳಾಗಿದೆ, ಉಳ್ಳಾಗಡ್ಡಿ ಸಂಪೂರ್ಣವಾಗಿ ಹಾಳಾಗಿದೆ, ಮೆಕ್ಕೆಜೋಳನೂ ಹಾಳಾಗಿದೆ. ಅದಕ್ಕೆ ಪರಿಹಾರ ಇನ್ನೂ ಹಾಕಿಲ್ಲ. ಮುನ್ನೂರ ಹನ್ನೊಂದು ಕೋಟಿ D C minus D C ಸಾಹೇಬ್ರ ಅಕೌಂಟಿಗೆ ಬಂದಿದ್ದಾರೆ. ಕೆ ಟಿನೂ ಅಪ್ರೂವಲ್ ಆಗಿಲ್ಲ ಅಂತ ಮೊನ್ನೆ ವಾರದ ಹೇಳಿದರು. ಇನ್ನೂ ಆದರೂ ನಮ್ಮ ನಮ್ಮ ರೈತರ ಅಕೌಂಟಿಗೆ ಅಮೌಂಟ್ ಬಂದಿಲ್ಲ. ಅತಿ ತೀಕ್ಷಣದಲ್ಲಿ ಒಂದು ವಾರದ ಒಳಗಡೆ ತಕ್ಷಣವಾಗಿ ಬರಬೇಕು. ಇಲ್ಲಪ್ಪ ಅಂದ್ರೆ ಒಂದು ಉಗ್ರವಾದ ಹೋರಾಟ ಜಿಲ್ಲಾದ್ಯಂತ ಒಂದು ಹಮ್ಮಿಕೊಳ್ಬೇಕಾಗ್ತದೆ. ಹಾಗಾಗಿ ಇನ್ನೊಂದು ಏನಾಗ್ತದೆ ಅಂದರೆ, ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಸಂಘಟನೆಗಳಂಥ ಹೋರಾಟಗಳನ್ನು ಹೊರಹೊಮ್ಮಬೇಕಾಗ್ತದೆ. ಯಾಕಪ್ಪ ಅಂದರೆ ನಮ್ಮ ರೈತರಿಗೆ ಬೆಲೆ ಇಲ್ಲಾರ್ದಂಗಾಗಿದೆ. ಈಗ ಮೊನ್ನೆ ಈಗ ಹೇಗೆ ಜಸ್ಟ್ ಡಿ ಸಿ ಆಫೀಸ್ ಮುಂದೆ ಹತ್ತಿನ ಖರೀದಿ ಕೇಂದ್ರ ಮಾಡಿದ್ದಾರೆ, ಅವ್ರು ವಾಪಸ್ ಕಳಿಸಿದ್ದಾರೆ. ಒಬ್ಬ ಯಜಮಾನ ಮನುಷ್ಯ, ಎಂಬತ್ತು ವರ್ಷ ಯಜಮಾನರ ಮನುಷ್ಯರು, ಅವರಿಗೆ ಹಾರ್ಟ್ ಅಟ್ಯಾಕ್ ಇದೆ. ಅವ್ರನ್ನ ಅವಾಚ್ಯ ಶಬ್ದಗಳನ್ನ ನಿಂದನೆ ಮಾಡಿ ಈ ಥರ ಎಲ್ಲ ರೈತರ ಮೇಲೆ ಒಂದು ಶೋಷಣೆ ಆಗ್ತಾ ಇದೆ ಅಧಿಕಾರಿಗಳ ವರ್ಗದಿಂದ. ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಯಾಕಪ್ಪ ಅಂದ್ರೆ ಈ ವರ್ಷ ಗೊತ್ತಿದೆ, ಎಲ್ಲರಿಗೂ ಪ್ರಪಂಚಕ್ಕೆ ಗೊತ್ತಿದೆ, ಅತಿವೃಷ್ಟಿಯಿಂದ ಎಲ್ಲ ಹಾಳಾಗಿದೆ, ಬೆಳೆದೇ ಕಡಿಮೆ ಇದೆ. ಅದು ಬೆಳೆದಂಥ ಬೆಲೆನೂ ಅದಕ್ಕೂ ತಗೋತಾ ಇಲ್ಲ ಸರ್ಕಾರಗಳು. ಸರ್ಕಾರ ಏನು ಮಾಡ್ತಾ ಇದೆ ಈಗ? ಬಿಟ್ಟಿ ಭಾಗ್ಯಗಳು ಕೊಟ್ಟು ರೈತರ ಸಾವಿರ ಹೊಡಿತಾ ಇದೆ. ಏನಾರ ಒಂದು ಭಾಗ್ಯಗಳಲ್ಲಿ ಕಡಿಮೆ ಮಾಡ್ರಿ, ಏನ್ ಬೇಡ ಅನ್ನಲ್ಲ, ಅವನ್ ಭಾಗ್ಯಗಳು ಬೇಕಂತ ನಾನು ಹೇಳ್ತಾ ಇಲ್ಲ. ಯಾಕಂದ್ರೆ ಏನು ಬಸ್ ಪಾಸ್ ಫ್ರೀ ಮಾಡಿದಲ್ಲ, ಬಸ್ ಫ್ರೀ ಮಾಡಿದ್ರಲ್ಲ, ಅದು ತೆಗೀರಿ, ತೆಗಿ ರೈತರಿಗೆ ಒಂದು ಅನುಕೂಲ ಮಾಡ್ರಿ. ಏನಪ್ಪ ಅಂದ್ರೆ ನಮ್ಮದು ಈ ವರ್ಷ ರೈತರ ಸಾಲ ಮನ್ನಾಗಲೇಬೇಕು. ಯಾಕಂದ್ರೆ ರೈತರು ಕಷ್ಟದಾಗಿದ್ದಾರೆ. ಈ ಮೈಕ್ರೋ ಫೈನಾನ್ಸ್ ಹಾವಳಿ ದೊಡ್ಡದೈತಿ ಇಲ್ಲಿ ನಮ್ಮ ರೈತರಿಗೆ. ಯಾಕಂದ್ರೆ ಈ ಬಿಜಾಪುರ ಜಿಲ್ಲೆಯಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದ್ರೆ, ಮಾನ್ಯ ಉಸ್ತುವಾರಿ ಮಿನಿಸ್ಟ್ರು ಸ್ವಲ್ಪ ರೈತರ ಬಗ್ಗೆ ಕಾಳಜಿ ವಹಿಸಬೇಕು. ಯಾಕಂದ್ರೆ ಇಲ್ಲಿ ಬಡವರು, ದಲಿತರು, ಯುವಕರು ಎಲ್ಲರೂ ಇದ್ದಾರೆ. ಈ ಉದ್ಯೋಗ ಸೃಷ್ಟಿ ಆಗಬೇಕು. ಏನಾಗ್ತದೆ, ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಕುರ್ಚಿಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಕುರ್ಚಿನ ಉಳಿತಾ ಇಲ್ಲ ಗೊತ್ತಿಲ್ಲ, ಡಿಸೆಂಬರ್ ತಿಂಗಳಲ್ಲಿ ಸರ್ಕಾರ ಪತನ ಆಗ್ತದೆ ಗೊತ್ತಿಲ್ಲ. ರೈತರನ್ನ ಯಾರೂ ಬೆಂಬಲಿಸ್ತಾ ಇಲ್ಲ. ರೈತರ ಬೆಂಬಲಿಸಿದ ಸರ್ಕಾರ ಉಳಿದಿಲ್ಲ, ಸರ್ಕಾರನೇ ಬೀಳ್ತಾ ಇರ್ತದೆ. ರಾಜ್ಯ ಮಟ್ಟದಲ್ಲಿ ನಾವು ಸಂಘಟನೆ ಇದೆ, ಕರ್ನಾಟಕ ರಾಜ್ಯ ರೈತ ಸಂಘ. ಅದು ವಿಜಯಪುರ ಜಿಲ್ಲೆಯಲ್ಲಿ ಒಂದು ಹಸಿರು ಕ್ರಾಂತಿ ಮಾಡಲೇಬೇಕಂತ ಅನ್ಕೊಂಡಿದ್ವಿ. ಇಂದಿನ ಇಂದಿನ ದಿನದಿಂದ ನಮ್ಮ ಕ್ರಾಂತಿ ಸ್ಟಾರ್ಟ್ ಆಗುತ್ತೆ. ಒಂದೇ ಒಂದು ರೈತ ಸಂಘ ಬಿಜಾಪುರ ಜಿಲ್ಲೆಯಲ್ಲಿ ರೈತರು ಒಂದೇ ಒಂದು ಹಸಿರು ಟ್ಯಾಗ ಒಂದೇ ಒಂದು. ಹಾಗಾಗಿ ನಾವು ಬಿಜಾಪುರ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಒಂದು ಎಚ್ಚರಿಕೆವಾಗಿ ಮಾನ್ಯ ಉಸ್ತುವಾರಿ ಮಿನಿಸ್ಟರ್ಗೆ, ಮಾನ್ಯ ಮುಖ್ಯಮಂತ್ರಿ, ಮಾನ್ಯ ಉಪಮುಖ್ಯಮಂತ್ರಿಗೆ ಹಾಗೂ ಎಲ್ಲ ಎಮ್ ಎಲ್ ಎಗಳಿಗೂ ನಾವು ಎಚ್ಚರಿಕೆವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ವಿಜಯಪುರ ಜಿಲ್ಲಾ ಸಮಿತಿ ಅಂತ ಎಚ್ಚರಿಕೆವಾಗಿ ಹೇಳ್ತಾ ಇದ್ದೀವಿ.
ಹೆಸರು ಸರ್?
ಸಿದ್ದನಗೌಡ ಪಾಟೀಲ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ರಾಜ್ಯ ಯುವ ಘಟಕ ಸಂಚಾಲಕರು.
ಈರುಳ್ಳಿ ಈರುಳ್ಳಿ ಬೆಂಬ
ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಒಂದೇನಪ್ಪ ಅಂತಂದ್ರೆ ಬಿಲ್ಲಾ ಬಿಜಾಪುರ ಜಿಲ್ಲಾ ಅಧಿಕಾರಿಗಳಿಗೆ ಒಂದು ಮನವಿ ಸಲ್ಲಿಸಕ್ಕೆ ಇವತ್ತು ಆಗಮಿಸಿದೀವಿ ಎಲ್ಲ ರೈತ ಬಾಂಧವರು. ಇಲ್ಲೇನಪ್ಪ ಅಂತಂದ್ರೆ ಈಗ ನಾವು ಮನವಿ ಸಲ್ಲಿಸ್ಬೇಕಂತೇಳಿ ಆಗಮಿಸ್ಬೇಕಾದಾಗ ಇಲ್ಲಿ ಬಿಜಾಪುರದಲ್ಲಿ ಹತ್ತಿ ಕಾಟನ್ನ ಏನಪ್ಪ ಅಂತಂದ್ರೆ ಖರೀದಿ ಕೇಂದ್ರ ಸಿ ಸಿ ಐದವರು ಕೇಂದ್ರ ಸರ್ಕಾರ ತೆಗೆದಿದ್ದು, ಅದೇನಪ್ಪ ಅಂತಂದ್ರೆ ಇವತ್ತು ಆ್ಯಪ್ನಲ್ಲಿ ಕೂಡ ಗೊಂದಲ ಸೃಷ್ಟಿ ಮಾಡಿ ಮತ್ತು ಇವತ್ತು ರೈತ ಬೆಳೆದಂಥ ಮಾಲನ್ನು ರಿಜೆಕ್ಟ್ ಮಾಡುವಂಥ ಪರಿಸ್ಥಿತಿ ಉಂಟಾಗ್ಲಕತ್ತದ. ಅದನ್ನು ತಕ್ಷಣ ತಡಿಬೇಕ ತಡಿಗಟ್ಟಬೇಕಂತ ಹೇಳಿ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಾಯಿಂಟ್ ಡೈರೆಕ್ಟರ್ ಮತ್ತು ಜೆ ಡಿ ಅವರಿಗೆ ವಿಷಯ ಗಮನಕ್ಕೆ ತಂದು ಈಗಾಗಲೇ ರೈತರಿಗೆ ಒಂದು ನ್ಯಾಯ ಕೊಡಿಸುವಂಥ ಪ್ರಯತ್ನ ಮಾಡಿದ್ದೀವಿ. ಅದ್ರ ಜೊತೆಗೇನೆ ಏನಪ್ಪಾ ಅಂತಂದ್ರೆ ಮೆಕ್ಕೆಜೋಳ ಖರೀದಿ ಕೇಂದ್ರ ಸರ್ಕಾರ ಏನಪ್ಪಾ ಅಂತಂದ್ರೆ ತಕ್ಷಣ ಈಗ ನಾವು ಮೆಕ್ಕೆಜೋಳ ಖರೀದಿ ಕೇಂದ್ರ ತ ಮಾಡ್ತೀವಿ ಅಂತ ಹೇಳಿ ಹೇಳಿದಾರ. ಅದೇನಪ್ಪಾ ಅಂತಂದ್ರೆ ಮೆಕ್ಕೆಜೋಳ ಖರೀದಿ ಕೇಂದ್ರ ತಕ್ಷಣ ಪ್ರತಿ ಪ್ರತಿ ಪಂಚಾಯಿತಿ ಮಟ್ಟದಲ್ಲಿ ಒಂದೊಂದು ಖರೀದಿ ಮೆಕ್ಕೆಜೋಳ ಖರೀದಿ ಕೇಂದ್ರ ಚಾಲೂ ಮಾಡಿ ಒಂದು ಕ್ವಿಂಟೋಲ್ಗೆ ಮೂರು ಸಾವಿರ ರೂಪಾಯಿದ ಎರಡು ನೂರು ರೂಪಾಯಿ ನಿಗದಿ ಆಗಬೇಕು. ಈಗ ಏನಪ್ಪಾ ಅಂತಂದ್ರೆ ಸರ್ಕಾರ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಮಾಡ್ಯದ, ಅದು ಮೂರು ಸಾವಿರದ ಎರಡು ನೂರು ರೂಪಾಯಿ ಆಗಬೇಕು. ಯಾಕಪ್ಪ ಅಂತಂದ್ರೆ ಈಗಾಗಲೇ ಮೆಕ್ಕೆಜೋಳದಿಂದ ಉಪ ಉತ್ಪನ್ನಗಳು ಸಾಕಷ್ಟು ಬರ್ತಾವ. ಅದೇನಪ್ಪ ಅಂತಂದ್ರೆ ಅದರಿಂದನೂ ಕೂಡ ಸಾಕಷ್ಟು ಇವತ್ತು ನೆತ್ನಾಲಾಗಲಿ ಇವತ್ತು ಸಾರ್ವಜನಿಕ ದನಕರ ಇವತ್ತು ಪ್ರಾಣಿ ಪಕ್ಷಿಗಳಿಗೂ ಕೂಡ ಮೆಕ್ಕೆಜೋಳದಿಂದನೇ ದೊಡ್ಡ ಆಹಾರ ಇರುವುದರಿಂದ ರೈತರು ಏನಪ್ಪ ಅಂತ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಬಿಜಾಪುರ ಜಿಲ್ಲೆ ಮತ್ತು ಗುಲ್ಬರ್ಗ, ಈ ಬಾಗಲಕೋಟೆ, ಬೆಳಗಾವಿಯನ್ನು ಕೂಡ ಹೆಚ್ಚು ಪ್ರಮಾಣದಲ್ಲಿ ಬೆಳೆದಿದ್ದರಿಂದ ತಕ್ಷಣ ಏನಪ್ಪಾ ಅಂತಂದ್ರೆ ಪ್ರತಿ ತಾಲೂಕು ಮಟ್ಟದಲ್ಲಿ ಪ್ರತಿ ಪಂಚಾಯಿತಿ ಒಂದೊಂದು ಖರೀದಿ ಕೇಂದ್ರ ಓಪನ್ ಮಾಡ್ಬೇಕಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಇವತ್ತು ಮನವಿ ಸಲ್ಲಿಸಕ್ಕೆ ನಾವು ಆಗಮಿಸಿದ್ದೀವಿ, ಈ ಸಲ್ಲಿಸ್ತೀವಿ.
ಹೆಸರು ರೀ?
ನನ್ನ ಹೆಸರು ಬಸನಗೌಡ ಧರ್ಮಗೌಡ, ರಾಜ್ಯ ವಿಭಾಗೀಯ ಉಪಾಧ್ಯಕ್ಷರು.
ಹೆಸರು? ಬೇಡ್ರಿ.